ರಾಜ್ಯ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯದ ಜಗಳ ತಾರಕಕ್ಕೇರಿರುವಂತಹ ಸಂದರ್ಭದಲ್ಲೇ ರಾಜ್ಯ ಬಿಜೆಪಿ ವಲಯದಲ್ಲಿ ಚರ್ಚೆ ಆಗ್ತಿರುವ ಒಂದು ಸಂಗತಿ, ಮಿಂಚಿನಂತೆ ದೆಹಲಿ ಹೈಕಮಾಂಡ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ BY Vijayendra ಅವರ ಬಣದ ಕಡೆಯಿಂದ ಒಂದು ಸಂದೇಶ ರವಾನೆ ಆಗಿದೆ ಅನ್ನುವಂಥದ್ದು ಚರ್ಚೆ. ಅದು ರಾಜ್ಯ ಬಿಜೆಪಿ ವಲಯದಲ್ಲೇ ಚರ್ಚೆ ಆಗ್ತಿರುವಂತಹ ವಿಚಾರ. ಅದರಲ್ಲೂ ಮುಖ್ಯವಾಗಿ ಇನ್ನು ಕೆಲವೇ ದಿನಗಳಲ್ಲಿ ಕ್ಷಣಗಣನೆ ಇದೆ, ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗ್ತಾರೆ ಅನ್ನುವಂತಹ ವಿಚಾರ ಏನ್ ಜೋರಾಗಿ ಚರ್ಚೆ ಆಗ್ತಿದೆ. ಇಂತಹ ಸಂದರ್ಭದಲ್ಲೇ ಕಾಂಗ್ರೆಸ್ನ ಅತ್ಯಂತ ಪ್ರಭಾವಿ ಇಬ್ಬರು ಶಾಸಕರು, ದಕ್ಷಿಣ ಕರ್ನಾಟಕದ ಶಾಸಕರಲ್ಲ, ಮಧ್ಯ ಕರ್ನಾಟಕ, ಉತ್ತರ ಕರ್ನಾಟಕದ ಇಬ್ಬರು ಶಾಸಕರು ಬಿಜೆಪಿ ನಾಯಕರೊಬ್ಬರನ್ನ, ಅದರಲ್ಲೂ ಮುಖ್ಯವಾಗಿ ಅಧ್ಯಕ್ಷರು ಯಾರಾಗ್ತಿದ್ದಾರೆ ವಿಜೇಂದ್ರ ಅವರು, ಅವರನ್ನ ಸಂಪರ್ಕಿಸಿದ್ದಾರೆ ಅನ್ನುವಂಥದ್ದು ಚರ್ಚೆ. ಅದು Siddaramaiah ಅವರ ಬಣದ ಶಾಸಕರು ಅಥವಾ DK Shivakumar ಅವರ ಬಣದ ಶಾಸಕರು, ಒಟ್ಟಿನಲ್ಲಿ ಇಬ್ಬರು ಕಾಂಗ್ರೆಸ್ನ ಶಾಸಕರು ಬಿಜೆಪಿ ನಾಯಕರನ್ನ, ಅದರಲ್ಲೂ ಮುಖ್ಯವಾಗಿ ವಿಜೇಂದ್ರ ಅವರನ್ನ ಸಂಪರ್ಕಿಸಿದ್ದಾರೆ ಅನ್ನುವಂಥದ್ದು ವಿಚಾರ. ಇದೇ ವಿಚಾರವನ್ನ, ಆ ಇಬ್ಬರ ಮಾಹಿತಿಯ ವರದಿಯನ್ನ ಈಗ ಹೈಕಮಾಂಡ್ ಕೂಡ ತರಿಸಿಕೊಂಡಿದೆ ಅನ್ನುವಂಥದ್ದು. ಇಬ್ಬರು ರಾಜೀನಾಮೆ ಕೊಡ್ತಾರ ಅಥವಾ ಪಕ್ಷ ಬಿಟ್ಟು ಹೋಗ್ತಾರ ಅಥವಾ ಬಾಂಬೆಯ ಗೇಮ್ ಏನಾಯ್ತು 2018-19 ಮಧ್ಯೆ ಅಂಥದ್ದೊಂದು ಗೇಮ್ಗೆ ಬೀಜ ಬಿತ್ತುವಂತಹ ಇಬ್ಬರು ನಾಯಕರು ಇವರಾಗಿರಬಹುದಾ? ಒಂದ್ ಕಡೆ DK Shivakumar ಅವರ ಬಣವನ್ನ ಬೆಂಬಲಿಸಿದ್ರೆ Siddaramaiah ಅವರ ಬಣಕ್ಕೆ ಬೇಸರ, Siddaramaiah ಅವರ ಬಣವನ್ನ ಬೆಂಬಲಿಸಿದ್ರೆ DK Shivakumar ಅವರಿಗೆ ಬೇಸರ. ನಾವೆಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು? ಅದರಲ್ಲೂ ಮುಖ್ಯವಾಗಿ ಲಿಂಗಾಯತ ಸಮುದಾಯದ ಇಬ್ಬರು ಕಾಂಗ್ರೆಸ್ ಶಾಸಕರು ಬಿಜೆಪಿಯ ನಾಯಕರನ್ನ ಎಡತಾಕಿದ್ದಾರೆ ಅನ್ನೋದಾದ್ರೆ ಬೇರೊಂದು ಗೇಮ್ ನಡಿಬಹುದಾ ಅನ್ನುವಂಥದ್ದು. ಒಂದು, ನೀವು ರಾಜ್ಯಾಧ್ಯಕ್ಷರಾಗ್ತಿದ್ದೀರಿ, ನಿಮಗೂ ಕೂಡ ನಾವು ಬಲವನ್ನು ಸೂಚಿಸ್ತೀವಿ. ಹೇಗೆ ಯಡಿಯೂರಪ್ಪ ಅವರು ಇದ್ದಾಗ ಅವರ ಜೊತೆಯಲ್ಲಿ ನಾವು ನಿಂತ್ಕೊಂಡಿದ್ವಿ, ಅದೇ ರೀತಿ ನಾವು ನಿಮ್ಮೊಂದಿಗೆ ಇರ್ತೀವಿ ಅನ್ನುವಂತಹ ಸಂದೇಶ ನೀಡಿದ್ದಾರೆ ಅನ್ನುವಂಥದ್ದು ಕೂಡ ವಿಜೇಂದ್ರ ಅವರ ಬಣದ ಕೆಲವು ಮುಖಂಡರು, ನಾಯಕರು ಮಾತಾಡ್ತಿರುವಂತಹ ವಿಚಾರ. ಒಂದು ಸೂಕ್ಷ್ಮವಾದ ಸಂಗತಿ ಏನಂದ್ರೆ, ದಾವಣಗೆರೆ ಭಾಗದ ಯುವ ಕಾಂಗ್ರೆಸ್ ಶಾಸಕರೊಬ್ರು Siddaramaiah ಅವರ ವಿಚಾರವಾಗಿ ಪರೋಕ್ಷವಾಗಿ ಅಪಸ್ವರ ಎತ್ತುವಂತಹ ಯುವ ಶಾಸಕ ಬಿಜೆಪಿಯನ್ನ ಎಡತಾಕಿರುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ದು ಒಂದು ಚರ್ಚೆ. ಇದರ ಜೊತೆಯಲ್ಲಿ ಯಾರೆಲ್ಲ ಈಗ Siddaramaiah ಅವರ ಸರ್ಕಾರದ ವಿರುದ್ಧ ಹಾದಿ ಬೀದಿಯಲ್ಲಿ ಮಾತಾಡ್ತಿದಾರೋ ಅವರಲ್ಲೂ ಒಬ್ರು ಕೂಡ ಈಗ ವಿಜಯೇಂದ್ರ ಅವರನ್ನ ಪರೋಕ್ಷವಾಗಿ ಸಂಪರ್ಕಿಸಿದ್ದಾರೆ, ಫೋನ್ ಮಾಡಿ ಮಾತಾಡಿದ್ದಾರೆ, ಒಂದು ಸುತ್ತಿನ ಮಾತುಕತೆ ಆಗಿದೆ ಅನ್ನುವಂತಹ ವಿಚಾರ ಚರ್ಚೆ ಆಗ್ತಿದೆ. ಇರೋ 135 ಶಾಸಕರಲ್ಲಿ ಹೀಗೆ ಒಬ್ಬೊಬ್ಬರೇ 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 ಎಡತಾಕೋಕೆ ಶುರು ಮಾಡಿದ್ರೆ ಏನ್ ಮಾಡೋದು? ಈ ಮುಖ್ಯ ವಿಚಾರವನ್ನ ತಲೆಯಲ್ಲಿಟ್ಕೊಂಡು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಯಾರ್ಯಾರು ಏನೇನು ಹೇಳೋಕ್ ಬಂದಿದ್ರೋ ಎಲ್ಲವನ್ನೂ ಕೇಳಿದ್ದಾರೆ. ಕೊನೆಗೆ ಯಾವ ನಿರ್ಧಾರವನ್ನು ಕೈಗೊಂಡಿಲ್ಲ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರ್ತಾರೆ, ಅವರು ಬಂದು ಮಾತಾಡ್ತಾರೆ ಅನ್ನುವಂತಹ ಸಂದೇಶ ಕೊಟ್ಟು ಹೋಗೋರಿದ್ದಾರೆ. ಇದರ ಮಧ್ಯೆ ಇಬ್ಬರು ಶಾಸಕರ ಮೂಲಕ ಒಂದು ಬಾಂಬೆ ಗೇಮ್ನ ಬೀಜ ಬಿತ್ತಿದೆ ಅನ್ನೋದಾದ್ರೆ ರಾಜ್ಯ ಕಾಂಗ್ರೆಸ್ ಶಾಸಕರನ್ನ ಹೇಗೆ ಕಾಪಾಡಿಕೊಳ್ಬೇಕು, ಜತನದಿಂದ ಇಟ್ಟುಕೊಳ್ಬೇಕು ಅನ್ನುವಂತಹ ಚರ್ಚೆ ಕೂಡ ನಡೀತಿದೆ. ಆದ್ರೆ ಇಲ್ಲಿ ಬಹುಮುಖ್ಯವಾಗಿ ಇದು Siddaramaiah ಬಣದ ಶಾಸಕರು ಅಥವಾ DK Shivakumar ಅವರ ಬಣದ ಶಾಸಕರು ಅನ್ನುವಂಥದ್ದು ಕೂಡ ಮುಖ್ಯ ಆಗತ್ತೆ.